ನಮಸ್ಕಾರ, GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪುಂಡಿ ಪಲ್ಯ ಚಟ್ನಿ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ರೆಡಿ ಆದಮೇಲೆ ಉಳ್ಳಾಗಡ್ಡಿ ಹಾಕಬೇಕು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ನಿಮಗೆ ಮುಂದೆ ತೋರಿಸ್ತಾ ಇರ್ತೀನಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ನಿಮಗೂ ಪುಂಡಿ ಪಲ್ಯ ಖಾರ ಹೇಗೆ ಕೊಡ್ತಾರಂತ ಗೊತ್ತಾಗುತ್ತೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದಕ್ಕೆ ಒಂದು ಕಟ್ ಆಗುವಷ್ಟು ನಾನು ಪುಂಡಿ ಪಲ್ಯ ತೊಗೊಂಡಿದ್ದೀನಿ ನೋಡಿ. ತೊಳ್ಕೊಂಡು ಬಂದುಬಿಟ್ಟು ಒಂದು ಜಲ್ಡ್ಯಾಗ ಇಟ್ಕೊಂಡಿದ್ದೀನಿ ನೋಡಿ. ಕ್ಲೀನಾಗಿ ತೊಳ್ಕೊಂಡು ಬರಬೇಕು. ನಾವೊಂದು ಗ್ಯಾಸಿನ ಮೇಲೆ ಒಂದು ಹಂಚು ಇಟ್ಕೊಂಡಿನಿ ನೋಡಿರಿ. ಅದಕ್ಕೆ ಇವಾಗ ಸ್ವಲ್ಪ ಗರಂ ಆಗ್ಯದ, ಅದಕ್ಕೆ ಪುಂಡಿ ಪಲ್ಯ ಹಾಕುತ್ತಾ ಇದ್ದೀನಿ ನೋಡಿ. ಇದನ್ನು ಕೆಳಗ ಮೇಲೆ ಕೆಳಗೆ ಮೇಲೆ ಹಾಗೆ ಹುರಿತಾ ಇರಬೇಕು. ಸ್ವಲ್ಪ ಎಣ್ಣೆ ಹಾಕಿ ನೀವು ಕುದಿಸಾದ್ರೂ ಭೀ ಕುಟ್ಬೋದು, ಇಲ್ಲಾಂದರೆ ಈ ರೀತಿ ಆದ್ರೂ ಭೀ ಕುಟ್ಬೋದು ನೋಡಿರಿ. ಎಲ್ಲ ಪಲ್ಯ ತಿಂದು ತಿಂದು ಬೇಜಾರಾಯಿತು ಅಂತಂದರೆ ಈ ಪುಂಡಿ ಪಲ್ಯ ಖಾರ ಕುಟ್ಕೊಂಡು ಊಟ ಮಾಡಿರಿ, ನಿಮಗೂ ಬಾಯಿ ಸ್ವಾದ ಬರುತ್ತೆ ನೋಡಿ. ಹಳ್ಳ್ಯಾಗ ದಿನಾಲು ಕುಟ್ತಾರೆ ನೋಡ್ರಿ. ಇದು ಹೊಲದಲ್ಲಿ ಬೆಳಿತೇವಲ್ರಿ, ಅದ್ರ ಸಲುವಾಗಿ. ಈಗ ನೋಡ್ರಿ, ಇದಕ್ಕೆ ಸಣ್ಣ ಐತೆ ನೋಡ್ರಿ. ನೀವು ಕುದಿಸಾದ್ರೆ ಕುಟ್ಕೋರಿ, ಇಲ್ಲಾಂದ್ರೆ ಹುರ್ಕೊಂಡು ಹುರ್ಕೊಂಡು ಕುಟ್ಕೊಂಡ್ರೆ ಸ್ವಲ್ಪ ಹುಳಿ ಕಮ್ಮಿ ಆಗ್ತದ, ಆಮೇಲೆ ಸ್ವಲ್ಪ ಇದ್ದಿರ್ತದ. ನೀವು ನಮ್ಗೆ ಹುಳಿ ಜಾಸ್ತಿ ಬೇಕಾಯ್ತಂದ್ರೆ ಹಿಂಗೆ ಮಾಡ್ಕೋಬೇಕು, ಇಲ್ಲಾಂದ್ರೆ ಕುದಿಸ್ಕೊಂಡು ಕುಟ್ಕೋಬೋದು ನೋಡ್ರಿ. ಕುದಿಸೋರೆಲ್ಲ ಹುಳಿ ಜಾನ್ಬೋದು, ಕುದಿಸಿ ಅದು ಹೊರಗೆ ಬರ್ತದ ಹುಳಿ ಹುಳಿ ಅಂಶ ಎಲ್ಲ ರೀ. ಬಂದ ನಂತರ ಅದು ಕುಟ್ಕೋಬೋದು ನೋಡ್ರಿ. ನಾನು ಈ ರೀತಿ ಹುರ್ಕೊಂಡಿದ್ದೀನಿ, ಎಲ್ಲ ಹುಳಿ ಅಂಶ ಹೋಗಿದೆ ನೋಡ್ರಿ ಒಳಗಿಂದು. ಇದೊಂದು ಒಂದು ಕಡೆಗೆ ಸೈಡಿಗೆ ಎತ್ತಿಟ್ಕೋತೀನಿ ಆರ ಸಲುವಾಗಿ. ಇವಾಗ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ ನೋಡಿ. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಕ್ಲೀನಾಗಿ ಸಣ್ಣ ಸಣ್ಣ ಆಗಿದೆ ನೋಡಿರಿ. ಇದು ಸಹ ಎಲ್ಲ ಚೆನ್ನಾಗಿ ಬೈದಿದೆ ನೋಡಿರಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಬಂದುಬಿಟ್ಟಿನಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ಟು ಬಂದೀನಿ, ಸ್ವಲ್ಪ ಕಡೆಗೆ ತೆಗೆದಿಟ್ಕೊಂಡಿನಿ ನೋಡಿರಿ, ಜಾಸ್ತಿ ಆಗಿತ್ತು ಮೆಣಸಿನ್ಕಾಯಿ. ಇವಾಗ ಇದಕ್ಕೆ ಪುಂಡಿ ಪಲ್ಯ ಹುರ್ಕೊಂಡು ಇದು ಹಾಕುತ್ತಂದು ಹಾಕ್ಕೊಂಡು ನೋಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ್ಕಾಯಿ ಅಂತಿದೆ, ಅಜ್ವೇನ್ ಹಾಕೋತಾ ಇದ್ದೀನಿ ನೋಡಿರಿ. ಇದು ಹಿಂಡಿ ಹಾಕೊಂಡಿನಿ ನೋಡಿರಿ, ಶೇಂಗಾದ ಬೀಜ, ಖಾರೆಳು ಮತ್ತು ಎಳ್ಳು ಮಿಕ್ಸ್ ಮಾಡ್ಕೊಂಡಿದ್ದು. ನೀವು ಕಲಿಯಲ್ಲಾದ್ರೂ ಕುಟ್ಬೋದು, ಇಲ್ಲಾಂದ್ರೆ ಮಿಕ್ಸಿ ಒಳಗಾದ್ರೂ ಭೀ ಹಾಕೋಬೋದು ನೋಡಿ. ಕಲಿಯ ಕುಟ್ಟಿದ್ದು ಚೆನ್ನಾಗಿರುತ್ತೆ. ನನಗೆ ಅರ್ಜೆಂಟ್ ಇತ್ತು, ಬೆಳಗ್ಗೆ ಬೆಳಗ್ಗೆನೆ ಸ್ಕೂಲಿಗೆ ಹೋಗ್ತಾರಲ್ಲ ಮಕ್ಕಳು, ಅದ್ರ ಸಲುವಾಗಿ ನಾನು ವಿಡಿಯೋ ಮಾಡ್ಕೋತಾ ಹಾಗೆ ಮಾಡಿದೆ ನೋಡಿರಿ. ಇದಕ್ಕೆ ಬೆಳ್ಳುಳ್ಳಿನೇ ಹಾಕೋಬೇಕು ನೋಡಿ, ಒಂದು ಗಡ್ಡೆ ಆಗೋಷ್ಟು ಆದ್ರೂ ಭೀ ಸಾಕು ನೋಡಿ ಇದಕ್ಕೆ. ಇದನ್ನು ಮತ್ತೆ ಸ್ವಲ್ಪ ಮಿಕ್ಸಿ ಹಾಕೊಂಡ್ಬಿಟ್ಟು ಬರಮಂತ. ಕ್ಲೀನಾಗಿ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ ನೋಡಿರಿ. ಇವಾಗ ಒಂದು ಬೌಲ್ ತೊಗೊಂಡಿನಿ, ಅದಕ್ಕೆ ಮಿಕ್ಸಿ ಜಾರಿಂದಲ್ಲೆಲ್ಲ ತೆಗೆದು ಹಾಕೋತಾ ಇದ್ದೀನಿ ನೋಡಿರಿ. ಸೇವ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಇದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತೊಳ್ಕೊಂಡು ಇಟ್ಟಿನಿ ನೋಡಿ. ಅದರೊಳಗೆ ಮಿಕ್ಸ್ ಮಾಡಬೇಕು ಅದು ಸಹ. ಇದನ್ನು ಎಲ್ಲ ಕ್ಲೀನಾಗಿ ಎಲ್ಲ ಕಡೆ ಚಮಚಲ್ಲಿ ಫ್ರೆಶ್ ಮಾಡ್ತಾ ಮಿಕ್ಸ್ ಮಾಡಬೇಕು ನೋಡಿ. ಇದ್ರ ಜೊತೆ ರೊಟ್ಟಿ, ಪುಂಡಿ ಪಲ್ಯ ಮತ್ತು ಚಟ್ನಿ, ಚಪಾತಿ, ಅನ್ನ ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ. ನಮ್ಮ ಉತ್ತರ ಕರ್ನಾಟಕ ಕಡೆ ಜೋಳದ ರೊಟ್ಟಿ, ಮೆಣಸಿನ್ಕಾಯಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣಂತ. ಬಾಯ್. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ನೋಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ನೀವು ಶೇರ್ ಮಾಡ್ಬೋದು ನೋಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಈ ರೀತಿ ಪುಂಡಿ ಪಲ್ಯ ಚಟ್ನಿ ಮಾಡ್ತಾರೆ. ಮತ್ತು ಇದ್ರ ಜೊತೆ ಮೆಣಸಿನ್ಕಾಯಿ ಖಡಕ್ ನೋಡ್ರಿ. ನಮ್ಮ ಕಡೆಗೆ ಮೆಣಸಿನ್ಕಾಯಿ ಜಾಸ್ತಿ ಊಟ ಮಾಡ್ತೀವಿ. Thanks for watching.